ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್, ಅದ್ರ ಜೊತೆಗೆ ಬೇರೆ ಬೇರೆ ನೌಕೆಗಳಿರ್ಬೋದು ಅಥವಾ ಕ್ಷಿಪಣಿಗಳಿರ್ಬೋದು, ಡ್ರೋನ್ಗಳಿರ್ಬೋದು, ಎಲ್ಲವೂ ಕೂಡ ಈಗ ಉಡೀಸ್ ಮಾಡ್ತಾ ಇದೆ ಭಾರತೀಯ ಸೇನೆ. ಹಾಗಾಗಿ ಭಾರತ ಪಾಕಿಸ್ತಾನದ ನಡುವೆ ಮತ್ತಷ್ಟು ಪರಿಸ್ಥಿತಿ ಉದ್ವಿಗ್ನ ಆಗ್ತಾ ಇದೆ. ಭಾರತ ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಈಗ ವಿಷಮ ಗಾಳಿಯನ್ನು ಬೀಸ್ತಾ ಇದೆ. ಚಂಡೀಗಢದಲ್ಲಿ ಈಗ ಯುದ್ಧದ ಸೈರನ್ಗಳು ಮೊಳಗ್ತಾ ಇದ್ದಾವೆ. ಚಂಡೀಗಢ ಗಡಿಭಾಗ ಎಲ್ಲರೂ ಅಲರ್ಟ್ ಆಗಿರುವಂತೆ ಸೂಚನೆಯನ್ನ ಈಗ ಭಾರತೀಯ ಸೇನೆಯಿಂದ ಈಗ ಸೈರನ್ ಅನ್ನು ಹೊರಡಿಸಲಾಗ್ತಾ ಇದೆ. ಜನರು ಮನೆಯಿಂದ ಹೊರಗೆ ಬಾರದಂತೆ ಸೂಚನೆಯನ್ನು ಹೊರಡಿಸಿದ್ದಾರೆ. ಜನರು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಬರಬಾರ್ದು. ಭಾರತ ಪಾಕಿಸ್ತಾನ ನಡುವೆ ಪರಿಸ್ಥಿತಿ ಈಗ ಉದ್ವಿಗ್ನತೆಯನ್ನ ಕಾಡ್ತಾ ಇದೆ. ಇದು ಚಂಡೀಗಢದಲ್ಲಿ ಈಗ ಯುದ್ಧದ ಸೈರನ್ ಈಗ ಮೊಳಗ್ತಾ ಇದೆ. ಎಲ್ಲರೂ ಕೂಡ ಮನೆ ಒಳಗಡೆನೇ ಇರಿ, ಯಾರು ಕೂಡ ಹೊರಗಡೆ ಬರಬಾರ್ದು, ಯಾಕಂದ್ರೆ ಪರಿಸ್ಥಿತಿ ಸರಿಯಾಗಿಲ್ಲ. ಆ ದೃಶ್ಯಗಳಲ್ಲಿ ಕೇಳಿಸ್ಕೊಳ್ತಾ ಇದ್ದೀರಾ, ಒಂದು ಕಡೆ ಮಿಸೈಲ್ ಸೌಂಡು, ಮತ್ತೊಂದು ಕಡೆ ಸೈರನ್ ಸೌಂಡು. ಸಹಜವಾಗಿ ನಾಗರಿಕರಿಗೆ ಒಂಥರ ಆತಂಕ ಆಗ್ತಾ ಹೋಗ್ತದೆ. ಇದು ಯಾವ ಸೌಂಡಪ್ಪ ಇದು? ಇದು ಪಾಕಿಸ್ತಾನದಿಂದ ಬಿಟ್ಟಂಥ ಮಿಸೈಲ್ ಸೌಂಡಾ ಅಥವಾ ಭಾರತದವರು ಬಿಟ್ಟಂಥ ಮಿಸೈಲ್ ಸೌಂಡಾ ಅಥವಾ ಸೈರನ್ನ ಇದು ಯಾವುದು ಅಂತ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಗಾಬರಿ ಆಗ್ತಾ ಇದ್ದಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ಈ ಜಮ್ಮು ಕಾಶ್ಮೀರದ ಗಡಿಭಾಗದಲ್ಲಿದ್ದಂಥ ನಾಗರಿಕರು, ಇನ್ ಈ ಕಡೆ ಪಂಜಾಬ್, ಅಮೃತ್ಸರ್, ರಾಜಸ್ಥಾನ್, ಹೀಗೆ ಜೋಧ್ಪುರ್, ಹೀಗೆ ಅನೇಕ ಗಡಿಭಾಗಗಳಲ್ಲಿ ಸಾಕಷ್ಟು ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಇನ್ನೊಂದು ಕಡೆ ಹೆಚ್ಚಿನ ಭದ್ರತೆಯನ್ನು ಕೂಡ ಈಗ ನಿಯೋಜನೆ ಮಾಡಲಾಗಿದೆ. ಜನರು ಹೊರಗಡೆ ಬರಬಾರ್ದು ಅನ್ನುವಂತಹ ಸೈರನ್ ಕೂಡ ಈಗ ಹೊರಡಿಸಲಾಗ್ತಾ ಇದೆ. ಇನ್ನೊಂದು ಕಡೆ ಪಾಕಿಸ್ತಾನದ ಎಲ್ಲ ಪ್ರಯತ್ನಗಳೂ ವಿಫಲವಾಗ್ತಾ ಇದ್ದಾವೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಅಕ್ಷರಶಃ ಪಾಕಿಸ್ತಾನ ಈಗ ನಲುಗಿ ಹೋಗಿದೆ. ಅಕ್ಷರಶಃ ಪಾಕಿಸ್ತಾನದ ಪ್ರಮುಖ ನಗರಗಳು ಸ್ಮಶಾನದ ರೀತಿಯಲ್ಲಿ ಆವರಿಸ್ಕೊಂಡಿದೆ. ಒಂದು ಕಡೆ ಕರಾಚಿ, ರಾವಲ್ಪಿಂಡಿ, ಲಾಹೋರ್, ಇಸ್ಲಾಮಾಬಾದ್ ಎಲ್ಲವೂ ಕೂಡ ಈಗ ಸ್ತಬ್ಧವಾಗಿ ಹೋಗಿದ್ದಾವೆ. ಅದಕ್ಕೆ ಕಾರಣ ನೀವೇ ಮಾಡ್ಕೊಂಡಿರುವಂಥದ್ದು, ನಿಮ್ಮ ಗುಂಡಿಯನ್ನು ನೀವೇ ತೋಡ್ಕೊಂಡಿರುವಂಥದ್ದು. ಅಂದರೆ ಭಾರತವನ್ನ ಕೆಣಕಿ ಉಳಿದವರಿಲ್ಲ ಅನ್ನುವಂಥ ಮೆಸೇಜ್ ಹೋಗಿದೆ ಈಗ ಜಗತ್ತಿಗೆ. ಪಾಕ್ ರಾಜಧಾನಿ ಇಸ್ಲಾಮಾಬಾದ್ನಲ್ಲೂ ಅದೇ ಪ್ರಧಾನಿ, ಸೇನಾ ಮುಖ್ಯಸ್ಥನ ನಿವಾಸಗಳ ಬಳಿ ಕೂಡ ದಾಳಿಯಾಗಿದೆ. ಶಹಬಾಜ್ ಶರೀಫ್ ಮತ್ತು ಆಸಿಮ್ ಮುನೀರ್ ನಿವಾಸಗಳ ಬಳಿ ಸ್ಫೋಟ ಆಗಿದೆ. ಸ್ಫೋಟ ಆಗ್ತಾ ಇದ್ದಂತೆ ಪ್ರಧಾನಿ ಶಹಬಾಜ್ ಈಗ ಘಯಾಬ್. ಪಿ ಎಂ ಶಹಬಾಜ್ ಲಂಡನ್ಗೆ ಎಸ್ಕೇಪ್ ಆಗಿರುವ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಪಾಕ್ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಈಗ ಅಟ್ಯಾಕ್ ಆಗಿದೆ. ಇಸ್ಲಾಮಾಬಾದ್ ಕೂಡ ಪಾಕಿಸ್ತಾನದ ರಾಜಧಾನಿ. ಪ್ರಧಾನಿ, ಸೇನಾ ಮುಖ್ಯಸ್ಥನ ನಿವಾಸಗಳ ಬಳಿ ದಾಳಿ. ಇಲ್ಲಿ ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ಆದರೆ ಏನ್ ಮಾಡ್ತೀರಾ ಅಂತ ಈ ಹಿಂದಿನ ಮಾಜಿ ಪ್ರಧಾನಿಗಳ ಒಂದು ಸ್ನೇಹಿತನಿಗೆ ಪ್ರಶ್ನೆ ಕೇಳ್ತಾರೆ. ಆತ ಸಂಸದ ಇಮ್ರಾನ್ ಖಾನ್ ಸ್ನೇಹಿತಗೆ ಒಂದು ಪ್ರಶ್ನೆ ಕೇಳ್ತಾರೆ ಪಾಕಿಸ್ತಾನದ ಮಾಧ್ಯಮದವರು. ಯುದ್ಧ ಆದ್ರೆ ನಾನು ಇಂಗ್ಲೆಂಡಿಗೆ ಹೋಗ್ತೀನಿ ಅಂತ ಹೇಳಿದ್ರು ಸಂಸದರು. ಆದರೆ ಆ ಸಂಸದರು ಇಂಗ್ಲೆಂಡಿಗೆ ಹೋಗಿದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಲಂಡನ್ಗೆ ಹೋಗಿದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ಪಾಕಿಸ್ತಾನದ ಪ್ರಧಾನಿ ಏನಿದಾರಲ್ಲ ಶಹಬಾಜ್ ಶರೀಫ್, ಅವರೇ ಈಗ ಪಾಕಿಸ್ತಾನಕ್ಕೆ ಪಾಕಿಸ್ತಾನದಿಂದ ಇಂಗ್ಲೆಂಡಿಗೆ ಹೋದಂತೆ ಕಾಣಿಸ್ತಾ ಇದೆ. ಒಂದಿಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ಅದ್ರ ಜೊತೆಗೆ ಆಸಿಮ್ ಮುನೀರ್ ಸೇನಾ ಮುಖ್ಯಸ್ಥ, ಸೇನಾ ಮುಖ್ಯಸ್ಥ ಎಲ್ಲಿದ್ದಾರೋ ಗೊತ್ತಿಲ್ಲ. ಸೇನಾ ಮುಖ್ಯಸ್ಥರೇ ಇವತ್ತು ಕಾಣೆಯಾದರೆ ಸೈನಿಕರು ಏನು ಮಾಡಬೇಕು? ನೋಡಿ, ಆ ದೃಶ್ಯಗಳಿಗೆ ಗಮನಿಸ್ತಾ ಇದ್ದೀರಾ. ಆ ಒಂದು ಬೆಂಕಿಯ ಕೆನ್ನಾಲಿಗೆಗೆ ಅಕ್ಷರಶಃ ಇಸ್ಲಾಮಾಬಾದ್, ಕರಾಚಿ, ಲಾ ರಾವಲ್ಪಿಂಡಿ, ಲಾಹೋರ್ ಈಗ ಸುಟ್ಟು ಭಸ್ಮ ಆಗಿ ಹೋಗ್ತಾ ಇದೆ. ಪ್ರಧಾನಿ ಅಷ್ಟೇ ಅಲ್ಲ, ಸೇನಾ ಮುಖ್ಯಸ್ಥ ಅಸಿಂ ಮುನೀರ್, ಅಸಿಂ ಮುನೀರ್ ನಿವಾಸದ ಬಳಿನೂ ಕೂಡ ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಗಿದೆ. ಈ ಸ್ಫೋಟದ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವ್ರನ್ನ ಗೌಪ್ಯ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇನ್ನೊಂದು ಕಡೆ ಇಂಗ್ಲೆಂಡಿಗೆ ಹೋಗಿರ್ಬೋದಾ, ಲಂಡನ್ಗೆ ಹೋಗಿರ್ಬೋದಾ ಅನ್ನುವಂಥ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದ್ದಾವೆ. ಮತ್ತೊಂದು ಕಡೆ ಈ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಏನಿದ್ದಾರಲ್ಲ ಅವ್ರನ್ನೂ ಕೂಡ ಈಗ ಬಿಡುಗಡೆ ಮಾಡಬೇಕು ಜೈಲಿನಿಂದ ಅಂತ ಅಲ್ಲಿಯ ಕೆಲವೊಂದಿಷ್ಟು ಅಭಿಮಾನಿಗಳು ಕೂಡ ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಯುದ್ಧದ ನಡುವೆ ಪ್ರೊಟೆಸ್ಟೂ ಅಲ್ಲಿ ನಡೀತಾ ಇದೆ. ಒಂದು ಕಡೆ ಪರಿಸ್ಥಿತಿ ಈಗ ಬೇರೆಯ ರೀತಿಯಲ್ಲೇ ಪಡ್ಕೊಳ್ತಾ ಇದೆ. ಭಾರತ ದಾಳಿ ಬೆನ್ನಲ್ಲೇ ಪಾಕಿಸ್ತಾನ ಈಗ ದಿವಾಳಿ. ಅವ್ರು ಮೊದಲೇ ದಿವಾಳಿ ಆಗಿದ್ರು. ಎ ಟಿ ಎಂಗಳಲ್ಲಿ ಹಣ ತೆಗಿಲಿಕ್ಕೆ ಪಾಕ್ ಈಗ ನಿರ್ಬಂಧವನ್ನು ಹೇರುತ್ತಾ ಇದೆ. ಯಾವುದೇ ಕಾರಣಕ್ಕೂ ಹಣ ತೆಗಿಬಾರ್ದು, ಮೂರು ಸಾವಿರದವರೆಗೆ ಹಣ ತೆಗೆಯುವಂತೆ ನಿರ್ಬಂಧ. ಇದು ಪ್ರಜೆಗಳಿಗೆ, ಪಾಕಿಸ್ತಾನದ ನಾಗರಿಕರಿಗೆ ನಿರ್ಬಂಧ ಹೇರಿರುವಂಥದ್ದು. ಭಾರತ ದಾಳಿ ಬೆನ್ನಲ್ಲೇ ಪಾಕಿಸ್ತಾನ ದಿವಾಳಿ. ಮೊದಲೇ ದಿವಾಳಿಯಾಗಿ ಹೋಗಿದ್ರು ಅವರು, ಭಿಕ್ಷೆ ಬೇಡ್ತಾ ಇದ್ರು. ಎ ಟಿ ಎಂಗಳಲ್ಲಿ ಹಣ ತೆಗಿಲಿಕ್ಕೆ ಪಾಕ್ ಈಗ ನಿರ್ಬಂಧ ಹೇರಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮೂರು ಸಾವಿರದವರೆಗೆ ಹಣ ತೆಗೆಯುವಂತೆ ನಿರ್ಬಂಧ, ಅದಾದ್ಮೇಲೆ ತೆಗಿಯೋಕ್ಕಾಗಲ್ಲ. ಅಲ್ಲೂ ಕೂಡ ಈಗ ಬೆಲೆಗಳ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಭಾರತ ದಾಳಿ ಬೆನ್ನಲ್ಲೇ ಪಾಕಿಸ್ತಾನ ದಿವಾಳಿ. ಈಗ ಬಾಂಗ್ಲಾದೇಶ, ಶ್ರೀಲಂಕಾದಲ್ಲಿ ಯಾವ ರೀತಿ ಪರಿಸ್ಥಿತಿ ಆಗಿತ್ತು ಅದೇ ಪರಿಸ್ಥಿತಿ ಆಗ್ತಾ ಇದೆ ಈಗ ಪಾಕಿಸ್ತಾನಕ್ಕೆ. ಮೂರು ಸಾವಿರದವರೆಗೆ ಹಣ ತೆಗೆಯುವಂತೆ ನಿರ್ಬಂಧವನ್ನು ಹೇರಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ಪಾಕಿಸ್ತಾನದಲ್ಲಿ ಅಕ್ಷರಶಃ ಈಗ ಆರ್ಥಿಕವಾಗಿಯೂ ಕೂಡ ಈಗ ಕಂಗೆಡ್ತಾ ಇದೆ ಪಾಕಿಸ್ತಾನ. ಆರ್ಥಿಕವಾಗಿ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಾ ಇದೆ ಪಾಕಿಸ್ತಾನಕ್ಕೆ. ಆರ್ಥಿಕವಾಗಿ ಒಂದು ಕಡೆ ಚೇತರಿಸ್ಕೊಳ್ಳಿಕ್ಕೂ ಪ್ರಯತ್ನ ಮಾಡೋದು ಬಿಟ್ಕೊಂಡು ಬರೀ ಇಂತಹ ದುಷ್ಕೃತ್ಯಗಳನ್ನೇ ಎಸಗಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇತ್ತು. ಹಾಗಾಗಿ ಜಗತ್ತಿನ ಮುಂದೆ ತನ್ನ ಮುಖವಾಡ ಬಯಲಾಗಿದೆ. ಜೆ ಎಫ್ ಸೆವೆಂಟೀನ್ ಯುದ್ಧ ವಿಮಾನವನ್ನು, ಮತ್ತೊಂದು ಕಡೆ ಎಫ್ ಸಿಕ್ಸ್ಟೀನ್ ಜೆಟ್ ವಿಮಾನ, ಇವೆರಡನ್ನೂ ಕೂಡ ಈಗ ಭಾರತ ಹೊಡೆದುರುಳಿಸಿದೆ. ಇದರಲ್ಲಿ ಬಹಳ ಮುಖ್ಯವಾಗಿ ಜೆ ಸಿಕ್ಸ್ಟೀನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ನಮ್ಮ ಭಾರತೀಯ ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ ಹೊಡೆದುರುಳಿಸಿದ್ರು.
ಜೆ ಎಫ್ ಸೆವೆಂಟೀನ್ ಅದ್ರ ಜೊತೆಗೆ ಎಫ್ ಸಿಕ್ಸ್ಟೀನ್. ಈ ಎಫ್ ಸಿಕ್ಸ್ಟೀನನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏರ್ ಸ್ಟ್ರೈಕ್ ಆಗಿತ್ತಲ್ಲ, ಭಾರತ ಪಾಕಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡಿತ್ತು. ಬಾಲಾಕೋಟ್ನಲ್ಲಿ ಉಗ್ರರ ಬಾಲ ಕಟ್ ಮಾಡಿದ್ರು ನಮ್ಮ ಭಾರತೀಯ ಸೇನೆ. ಬಾಲಾಕೋಟ್ನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಏರ್ ಸ್ಟ್ರೈಕ್ ಆಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ವಿಂಗ್ ಕಮಾಂಡರ್, ನಮ್ಮ ಹೆಮ್ಮೆಯ ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್, ಈಗೇನಿಗೆ ನೀವು ನೋಡ್ತಾ ಇದ್ದೀರಲ್ಲ ಜೆ ಸಿಕ್ಸ್ಟೀನ್, ಆ ಎಫ್ ಸಿಕ್ಸ್ಟೀನ್, ಈ ಎಫ್ ಸಿಕ್ಸ್ಟೀನ್ ಜೆಟ್ ವಿಮಾನವನ್ನು ಹೊಡೆದುರುಳಿಸಿದ್ರು. ಆಗ ನಮ್ಮ ಹತ್ರ ಇದ್ದಿದ್ದು ಮಿಗ್ ಟ್ವೆಂಟಿ ಒನ್, ಈಗ ಇರುವಂಥದ್ದು ರಫೇಲ್. ಅತ್ಯಾಧುನಿಕ ನಮ್ಮ ಹತ್ರ ಯುದ್ಧಕ್ಕೆ ಬೇಕಾದಂಥ ಸಲಕರಣೆಗಳು, ವಿಮಾನಗಳು, ಶಸ್ತ್ರಾಸ್ತ್ರಗಳು ಎಲ್ಲವೂ ಕೂಡ ಇರೋದ್ರಿಂದ ನಾವು ಜಗತ್ತಿನ ಮುಂದೆ ಇವತ್ತು ತಾವು ತಮ್ಮ ಶಕ್ತಿ ಏನು ಅಂತ ಗೊತ್ತಾಗ್ತಾ ಇದೆ.